ವರ್ಷದಾಗಂತೂ ನಾವು ಆರಾಮದಿ, ಒಟ್ಟ ಏನ್ ಕೆಲಸ ಇಲ್ಲ, ಏನಿಲ್ಲ. ಬರೇ ಮದಿವಿ ಮುಂಜಿ ಮಾಡ್ಕೋತ ಹತ್ತಲ್ ಕೆತ್ತಲ್ ತಿರುಗಾಡೋದು ಒಂದೇ ಕೆಲಸ.
ಇಬ್ಬರ ಕುರ್ಚಿ ಗುದ್ದಾಟ.
ವರ್ಷದಾಗಂತೂ ನಾವು ಆರಾಮದಿ, ಒಟ್ಟ ಏನ್ ಕೆಲಸ ಇಲ್ಲ, ಏನಿಲ್ಲ. ಬರೇ ಮದಿವಿ ಮುಂಜಿ ಮಾಡ್ಕೋತ ಹತ್ತಲ್ ಕೆತ್ತಲ್ ತಿರುಗಾಡೋದು ಒಂದೇ ಕೆಲಸ.
ಇಬ್ಬರ ಕುರ್ಚಿ ಗುದ್ದಾಟ.
ಪ್ರತ್ಯೇಕ ರಾಜ್ಯ ಅನ್ನೋದ ನಮ್ಮದೇನ್ ಅಪೇಕ್ಷೆ ಇಲ್ಲ. ಅದ ಉತ್ತರ ಕರ್ನಾಟಕಕ್ಕೆ ಇವ್ರು ಅನ್ಯಾಯ ಮಾಡಾಕತ್ತಾರಂದ್ರ ನಾವು ಅದನ್ನ ಕೂಗು ನಾವು ಎಬ್ಸ್ಬೇಕಾಕೈತಿ. ಆಗ ನಾವು ಅವ್ರ ಕೂಡ ಕೈ ಜೋಡಿಸ್ಬೇಕಾಕೈತಿ. ಯಾಕಂದ್ರ ಈ ಉತ್ತರ ಕರ್ನಾಟಕ ನಿರ್ಲಕ್ಷ್ಯ ಮಾಡಾಕತ್ತಾರ. ಬರೇ ಆ ಕಡೆ ದಕ್ಷಿಣ ಕರ್ನಾಟಕ, ಬರೇ ಆ ಕಡೆ ಗ್ರಾಂಟ್ ಕೊಡುದು, ಆ ಕಡೆ ಅಭಿವೃದ್ಧಿ. ಈ ಕಡೆ ನಮ್ಮ ಉತ್ತರ ಕರ್ನಾಟಕದಾಗ ಏನ್ ನೀರಾವರಿ ಯೋಜನೆಗಳು ಅದಾವಲ್ಲ, ಅವೆಲ್ಲ ಮಲ್ಲಿಗೆ ಬಿಟ್ಟದಾವು. ಮತ್ತ ಸರ್ಕಾರನು ಮಣಿಗೈತಿ, ಅದ ಏನ್ ಇದ್ದು ಸತ್ತಂಗ ಅದ ಸರ್ಕಾರ. ಈಗ ಅವ್ರವ್ರ ಕುರ್ಚಿ ಸಲ ಕಚ್ಚಾಡಕತ್ತಾರು. ಅದ ಹಿಂಗಾಗಿ ಅಭಿವೃದ್ಧಿ ಅಂತೂ ಎರಡೂವರೆ ವರ್ಷ ಆತ್ ಇಲ್ಲ ಇಲ್ಲ. ಆ ಗ್ಯಾರಂಟಿ ಹೆಸರು ಹೇಳ್ತಾರೋ, ತಾವ ತುಂಬ್ಕೊಳತ್ತಾರ ಮಂತ್ರಿಗಳ. ಈಗ ಹೆಣ್ಮಕ್ಳಿಗೆ ಸರಿಯಾಗಿ ಅವ್ ಎರಡ್ ಸಾವಿರ ಬಂದ್ ಮುಟ್ಟಾಕ್ತಾ ಇರಲ್ಲ. ಬಸ್ ಒಂದ್ ಐತ್ ನೋಡ, ಓಡಾಡ್ತೈತಿ. ಬಸ್ನು ಫ್ರೀ ಅಂದ್ರೆ ಹೆಣ್ಮಕ್ಳಿಗೆ ಕರೆ ಹೆಚ್ಚ ಮಾಡ್ಲಿಲ್ಲ ಬಸ್. ಬಸ್ ಹೆಚ್ಚ ಮಾಡ್ಬೇಕಾಗಿತ್ತು ಅದ. ಆದ್ರ ಈಗ ಈಗ ಶಿಕ್ಷಣ ಗಳಿಗೆ ದೊಡ್ಡ ಸಮಸ್ಯೆ.
ಶಾಲಾ ವಿದ್ಯಾರ್ಥಿಗಳಿಗೆ ಸಮಸ್ಯೆ.
ಅವು ಹೊಳ್ಳಿ ಬರ್ತಾವ ಹುಡುಗರು. ಕೆಲವೊಂದ್ ಅವು ಜೋರ್ಲೆ ಹೋಗ್ತಿರ್ತಾರ ಸ್ಕೂಲ್ಗೆ, ಅವು ಅಪ್ಪ ಜೋರ್ಲೆ ಕಳಿಸ್ತಿರ್ತಾರಲ್ಲ, ಹೊಲದ ಮನುಷ್ಯನ್ ಹೋಗೋರ್ಗೆ ಬಸ್ ಸಿಗ್ಲಿಲ್ಲ ಅಂತ ಹೊಳ್ಳಿ ಬರ್ತಾರ ಅವ್ರು. ಅದಕ್ಕೆ ಕೊಡ್ತೀನಿ ಅದಕ್ಕೆ ಕೊಡುವಾರ ನಮಗೆ ಎಲ್ಲಿ ಕೊಡ್ತಾರೆ?
ಸರ್, ಈಗ ಕಾಂಗ್ರೆಸ್.
ನಮಗಂತೂ ಜೀರೋನ. ಈಗ ನಾ ಈಗ ನಾಲ್ಕನೇ ಬಾರಿ ಶಾಸಕ. ಅ- ಅದ್ ಹದಿನೈದು ವರ್ಷದಾಗ ಏನ್ ನಾವು ಅಭಿವೃದ್ಧಿ ಮಾಡಿದೇವಲ್ಲ, ಈಗ ಅದ ಎರಡೂವರೆ ವರ್ಷ, ಈಗ ಹದಿನೇಳುವರೆ ಆಯ್ತಲ್ಲ.